Second PU examination 2 ಇದು ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಸೊ ಆಕ್ಚುಲಿ ನೋಡಿ, ಡೇಟ್ ಅಬ್ಸರ್ವ್ ಮಾಡಿ, 8/4/2025. ಸೊ 8ನೇ ತಾರೀಕಲ್ಲೇ ಬಿಡುಗಡೆ ಆಗಿತ್ತದು. ಸೊ ಹೇಳಬೇಕಿತ್ತು, ಹೇಳಿಕ್ಕಾಗಿರಲಿಲ್ಲ. ಸೊ ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು, ಯಾವ್ಯಾವ ಡೇಟಲ್ಲಿ ಯಾವ್ಯಾವ ಸಬ್ಜೆಕ್ಟನ್ನ ಈಗ ಅಲಾಟ್ ಮಾಡಿದ್ದಾರೆ. ಸಬ್ಜೆಕ್ಟ್ ಕೋಡ್ ಕೂಡ ಅವರೇ ಹೇಳ್ಬಿಟ್ಟಿದ್ದಾರೆ. ಈಗ it's official time table ಇದು. ಸೆಕೆಂಡ್ PUC ಇದು ಪರೀಕ್ಷೆ 2, ಇನ್ನು ಪರೀಕ್ಷೆ 3 ಕೂಡ ಬರುತ್ತೆ, ಅದು ಬಂದ ನಂತರದಲ್ಲಿ ಹೇಳ್ತೀನಿ ನಾನು. ನೋಡಿ, ಹೆಡ್ಡಿಂಗಲ್ಲಿ ಹೇಳಿದ್ದಾರೆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ರೆಸ್, ಮಲ್ಲೇಶ್ವರಂ, ಬೆಂಗಳೂರು. ಸೊ ಅಲ್ಲಿಂದ ಬಂದಿರತಕ್ಕಂಥ ಟೈಮ್ ಟೇಬಲ್ ಇದು. ನೋಡಿ ಇಲ್ಲಿ ದ್ವಿತೀಯ PUC ಪರೀಕ್ಷೆ 2 ಅಂತ ಇದೆ. ಏಪ್ರಿಲ್ ಮೇ 2025ರ ದ್ವಿತೀಯ PUC ಪರೀಕ್ಷೆ 2ರ ಅಂತಿಮ ವೇಳಾಪಟ್ಟಿ ಅಂತ ಫಸ್ಟ್ ಹೆಡ್ಡಿಂಗಲ್ಲೇ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ದಿನಾಂಕ ಮತ್ತು ವಾರಗಳನ್ನು ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಟೈಮನ್ನು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ಮೆನ್ಷನ್ ಮಾಡಿದ್ದಾರೆ. ಅಥವಾ ಯಾವ್ದಾದ್ರು ರಜಾ ದಿನಗಳು ಬಂದರೆ ಮಧ್ಯದಲ್ಲಿ ಅದನ್ನು ಕೂಡ ಇಲ್ಲಿ ಕೋಟ್ ಮಾಡಿ ಹೇಳಿದ್ದಾರೆ. ಈಗ ನೋಡಿ, ಒಂದೊಂದು ಹೇಳ್ಬಿಡ್ತೀನಿ ನಾನು. ನೋಡಿ, 24ರಿಂದ ಸ್ಟಾರ್ಟ್ ಆಗುತ್ತೆ ಇದು. ಏಪ್ರಿಲ್ ಮೇ 2025ರ ದ್ವಿತೀಯ PUC ಪರೀಕ್ಷೆ 2ರ ಒಂದು ವೇಳಾಪಟ್ಟಿ ಸ್ಟಾರ್ಟ್ ಆಗೋದು 24ನೇ ತಾರೀಕಿಂದ. 24/4/2025, ಅದು ಗುರುವಾರ ಬೀಳುತ್ತೆ. ಸಬ್ಜೆಕ್ಟ್ ಯಾವುದು ಅಂತ ನೋಡಿ, ಇಲ್ಲಿ 24ಗೆ ಕನ್ನಡ ಮತ್ತು ಅರೇಬಿಕ್ ಅಂತ ಇದೆ. ಕನ್ನಡಕ್ಕೆ ವಿಶೇಷ ಸಂಕೇತ ಬಂದು ಅರೇಬಿಕ್ ಬಂದು 11 ಅಂತ ಹೇಳಿದರೆ. ಸೊ ಆಯಾ ಸಬ್ಜೆಕ್ಟ್ಸ್ ಕೋಡ್ಸ್ ಈಗಾಗಲೇ ಅಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತದೆ. ಇನ್ನು 25ನೇ ತಾರೀಕು ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ ಮತ್ತು ಜೀವಶಾಸ್ತ್ರ ಅಂತಿದೆ. ಸಬ್ಜೆಕ್ಟ್ ಕೋಡ್ ಬಂದ್ಬಿಟ್ಟು ಪೊಲಿಟಿಕಲ್ ಸೈನ್ಸು 29, ಸಂಖ್ಯಾಶಾಸ್ತ್ರ 31, ಬಯಾಲಜಿ ಬಂದು 36. ಮ್ಯಾಕ್ಸಿಮಮ್ ಮಾರ್ಕ್ಸು 80. ಅಂದರೆ ಆಯಾ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಮ್ಯಾಕ್ಸಿಮಮ್ ಮಾರ್ಕ್ಸ್ ಇರುತ್ತೆ ಅಂತ ಅವರೆಲ್ಲ ಅಲರ್ಟ್ ಮಾಡಿದ್ದಾರೆ. ಇನ್ನು 26ನೇ ತಾರೀಕು ಶನಿವಾರ ಬೀಳುತ್ತೆ, ಇತಿಹಾಸ ಮತ್ತು ಭೌತಶಾಸ್ತ್ರ ಇದೆ. ಇನ್ನು 27ನೇ ತಾರೀಕು ಅದು ಸಂಡೇ ಆದ್ರಿಂದ ರಜಾ ದಿನ ಅಂತ ಅದು ಮೆನ್ಷನ್ ಮಾಡಿದ್ರಲ್ಲೇನೆ. ಸೊ ಯೂಶಲಿ ಭಾನುವಾರ ಯಾವುದೇ ಪರೀಕ್ಷೆಗಳು ನಡೆಯಲ್ಲ, ನಡೆಯೋದು ಸ್ಪರ್ಧಾತ್ಮಕ ಪರೀಕ್ಷೆಗಳು ಮಾತ್ರ. ಸೊ ಆ ದಿನ ನೋಡಿ ಇಲ್ಲಿ ಇನ್ನು 28ನೇ ತಾರೀಕು ಭೂಗೋಳಶಾಸ್ತ್ರ, ಮನಃಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಮತ್ತು ಮೂಲಗಣಿತ ಅಂತಿದೆ. ಇವಕ್ಕೆಲ್ಲ ಸಬ್ಜೆಕ್ಟ್ ಕೋಡ್ಸು ಮತ್ತು ಮ್ಯಾಕ್ಸಿಮಮ್ ಮಾರ್ಕ್ಸ್ ಇಲ್ಲೆಲ್ಲ ಹೇಳಿದ್ದಾರೆ. ಇನ್ನು 29ನೇ ತಾರೀಕು 29/4/2025 ಮಂಗಳವಾರ ಬಂದು ಇಂಗ್ಲೀಷು. 30ನೇ ತಾರೀಕು ಬುಧವಾರ, ಬಟ್ ಅವತ್ತು ರಜಾ ಇದೆ, ಬಸವ ಜಯಂತಿ ಇರೋದ್ರಿಂದ 30ನೇ ತಾರೀಕು ರಜಾ ದಿನ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಇನ್ನು 1ನೇ ತಾರೀಕು ಮೇ ತಿಂಗಳದು 1/5/2025 ಗುರುವಾರ ಕಾರ್ಮಿಕರ ದಿನಾಚರಣೆ, ಅದು ಕೂಡ ರಜಾ ದಿನ. ಸೊ 1ನೇ ತಾರೀಕು ಇರಲ್ಲ. ನೋಡಿ, ಇಲ್ಲಿ 30ನೇ ತಾರೀಕು ಬಸವ ಜಯಂತಿ ರಜಾ ಇದೆ. ಇನ್ನು 1ನೇ ತಾರೀಕು ಬಂದು ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಅವತ್ತು ಕೂಡ ರಜೆಯನ್ನ ಡಿಕ್ಲೇರ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟು 2ನೇ ತಾರೀಕು ಶುಕ್ರವಾರ ಬೀಳುತ್ತೆ. ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಗಣಿತ, ಶಿಕ್ಷಣಶಾಸ್ತ್ರ, ಗೃಹ ವಿಜ್ಞಾನ ಇಷ್ಟು ಸಬ್ಜೆಕ್ಟ್ಗೆ ನೋಡಿ ಯಾವುದು 2ನೇ ತಾರೀಕಲ್ಲಿ ಮೇ ತಿಂಗಳಲ್ಲಿ ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಗಣಿತ, ಶಿಕ್ಷಣಶಾಸ್ತ್ರ ಮತ್ತು ಗೃಹ ವಿಜ್ಞಾನ ಇಷ್ಟು ಸಬ್ಜೆಕ್ಟ್ಸ್ ಇದೆ. ಈಗ ಇವೆಲ್ಲವೂ ಕೂಡ ಮ್ಯಾಕ್ಸಿಮಮ್ ಮಾರ್ಕ್ಸು 80 ಅಂತ ಇರುತ್ತೆ. ಆದರೆ ಗೃಹ ವಿಜ್ಞಾನ ಮಾತ್ರ ಒಟ್ಟಾರೆ ಅಂಕಗಳು ಬಂದು 70 ಅದು. ಇನ್ನು 3ನೇ ತಾರೀಕಲ್ಲಿ ಸಮಾಜಶಾಸ್ತ್ರ, ಭೂಗರ್ಭಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ ಮತ್ತು ಗಣಕ ವಿಜ್ಞಾನ ಅಂದ್ಬಿಟ್ಟು ಇಷ್ಟು ವಿಷಯಗಳು ಬರುತ್ತೆ. ನೋಡಿ ಯಾವುದಾದ್ರು 3ನೇ ತಾರೀಕು ಶನಿವಾರ. ಇನ್ನು 4ನೇ ತಾರೀಕು ಬಂದು ಭಾನುವಾರ ಆದ್ರಿಂದ ಅದು ರಜಾ ದಿನವಾಗಿರುತ್ತೆ. ಸೊ ಹಾಗೆಯೇ ಈಗ ಸ್ಕಾಲ್ ಆಫ್ ಮಾಡ್ತೀನಿ ನಾನು. ಸೊ ಲಾಸ್ಟ್ ಟೇಬಲ್ ಇದೆ ಇದು. ಇನ್ನು 5ನೇ ತಾರೀಕು ಎಕನಾಮಿಕ್ಸ್ ಇದೆ.
6ನೇ ತಾರೀಕು ಬಂದು ಐಚ್ಛಿಕ ಕನ್ನಡ ಮತ್ತು ಲೆಕ್ಕಶಾಸ್ತ್ರ ಮಂಗಳವಾರ. ಇನ್ನು 7ನೇ ತಾರೀಕು ಬುಧವಾರ ಹಿಂದಿ ಇದೆ. ಇನ್ನು 8ನೇ ತಾರೀಕು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ ಮತ್ತು ಫ್ರೆಂಚ್. ಮೇ ಬಿ ಇವೆಲ್ಲವೂ ಕೂಡ ಈ ಲ್ಯಾಂಗ್ವೇಜಸ್ಗೆ ಸಂಬಂಧಪಟ್ಟಂಥ ಪರೀಕ್ಷೆಗಳಾಗಿರ್ಬೋದು ಇವೆಲ್ಲವೂ ಕೂಡ. 8ನೇ ತಾರೀಕಲ್ಲಿ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸ್ಯಾಂಕ್ರಿಟು ಮತ್ತು ಫ್ರೆಂಚು ಇಷ್ಟು ಸಬ್ಜೆಕ್ಟು ಗುರುವಾರ ಬೀಳುತ್ತೆ ಅದು. ಇನ್ನು ನೋಡಿ ಇಲ್ಲಿ ಹೇಳಿದ್ದಾರೆ. ಸೊ ಟೈಮ್ ಬಗ್ಗೆ ಹೇಳ್ಬಿಡ್ತೀನಿ ನಾನು. ಸೊ ಫಸ್ಟೇ ಮೆನ್ಷನ್ ಮಾಡಿದ್ದಾರೆ. ಸೊ 10 ಗಂಟೆಯಿಂದ 1:30 ಅಂತ ಟೈಮ್ ಟೇಬಲ್ ಇಲ್ಲಿ ಬಂದಿರುವಂಥದ್ದು. ನೋಡಿ ಇಲ್ಲಿ ಕೊನೆಯದು ಏನು ಹೇಳಿದೆ ನಾನು, ಯಾವುದು ಲಾಸ್ಟ್ ಸಬ್ಜೆಕ್ಟು ವಿಷಯಗಳದು ನೋಡಿ ಇಲ್ಲಿದೆಯಲ್ಲ, 8ನೇ ತಾರೀಕು 5/2025 ಗುರುವಾರದ ದಿನ. ನೋಡಿ ಇಲ್ಲಿದೆಯಲ್ಲ ರೈಟ್ ಸೈಡ್ ನೋಡಿ ಈ ಕಾಲಮು ಮಧ್ಯಾಹ್ನದಲ್ಲಿ ಅಂದರೆ ಆಫ್ಟರ್ನೂನ್ ಸೆಷನಲ್ಲಿ ಕೂಡ ಒಂದಷ್ಟು ಎಕ್ಸಾಮ್ ಕಂಡಕ್ಟ್ ಆಗುತ್ತೆ ಯಾವತ್ತಿಗೆ. ಸೊ 8ನೇ ತಾರೀಕು ಮೇ ತಿಂಗಳಲ್ಲಿ ನೋಡಿ ಟೈಮ್ ಹೇಳ್ಬಿಡ್ತೀನಿ ಯಾವಾಗ ಅಂತ ಅದು. ನೋಡಿ ಇದು 2:15ರಿಂದ 4:30 ತನಕ, ಅಂದರೆ 2 ಗಂಟೆ 15 ನಿಮಿಷ ಅಂತ, 2.15 ಗಂಟೆ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ ಇದು. ಸೊ 8ನೇ ತಾರೀಕು ಕೊನೆ ದಿನ. ನೋಡಿ ಯಾವ್ಯಾವ ಸಬ್ಜೆಕ್ಟ್ ಅಂದರೆ ಅದು ಹಿಂದೂಸ್ತಾನಿ ಸಂಗೀತ, ಮಾಹಿತಿ ತಂತ್ರಜ್ಞಾನ, retail, automobile, health care, beauty and wellness ಅಂತ ಇದೆ. ಸೊ ಅದು ಸಬ್ಜೆಕ್ಟ್ ಕೋಡು ಮತ್ತು ಗರಿಷ್ಠ ಅಂಕಗಳನ್ನು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಹಿಂದೂಸ್ತಾನಿ ಮ್ಯೂಸಿಕ್ಗೆ ಸಬ್ಜೆಕ್ಟ್ ಕೋಡ್ ಬಂದು 26, ಇನ್ಫಾರ್ಮೇಷನ್ ಟೆಕ್ನಾಲಜಿಗೆ 61, ರಿಟೈಲು 62, ಆಟೋಮೊಬೈಲ್ಗೆ 63, health care 64, the last one beauty and ವೆಲ್ನೆಸ್ಗೆ 65 ಅಂತ ಇದೆ. ಇಲ್ಲಿ ಗರಿಷ್ಠ ಅಂಕವನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಎಲ್ಲ ವಿಷಯಕ್ಕೂ ಕಾಮನ್ ಆಗಿರುತ್ತೆ ಅದು ಸಬ್ಜೆಕ್ಟ್ ಕೋಡ್ ಮತ್ತು ಗರಿಷ್ಠ ಅಂಕಗಳು. ಸೊ ಇದಿಷ್ಟು ಏಪ್ರಿಲ್ ಮೇ 2025ರ ದ್ವಿತೀಯ ಪಿಯುಸಿ ಪರೀಕ್ಷೆ 2ರ ಅಂತಿಮ ವೇಳಾಪಟ್ಟಿ. ಅದನ್ನು ಬ್ರೀಫಾಗಿ ಹೇಳಿದ್ದೀನಿ. ಸೊ ಮತ್ತೊಂದು ಟೈಮ್ ಟೇಬಲ್ ಬರುತ್ತೆ ಅನ್ಸುತ್ತೆ, ಅದು ಪರೀಕ್ಷೆ 3 ಇನ್ ಕೇಸ್ ಬಂದಿದ್ರೆ ಅದು ಹೇಳ್ತೀನಿ. ಸೊ ಅದು ಯಾವಾಗ ಬರುತ್ತೆ ನೋಡಿಕೊಂಡು ಅದು ಬಂದ ತಕ್ಷಣ ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡೋ ಪ್ರಯತ್ನ ನಮ್ಮ ವಾಹಿನಿಯಿಂದ ಆಗುತ್ತೆ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.